ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ರೊಡ್ಡಂ ನರಸಿಂಹ ಅವರು ನಮ್ಮ ರಾಷ್ಟ್ರದ ಏರೋನಾಟಿಕ್ಸ್ ಇದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ದೊಡ್ಡ ವಿಜ್ಞಾನಿ, ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿ. ಭಾಳಷ್ಟು ಅವ್ರಿಗೆ ಭಾಳಷ್ಟು ಜನ ವಿಜ್ಞಾನಿಗಳಿದ್ದಾರೆ. ಆದರೆ ರೊಡ್ಡಂ ನರಸಿಂಹ ಮತ್ತು ಇನ್ನೊಬ್ಬರು ವಿಜ್ಞಾನಿ IASನಲ್ಲಿದ್ದರವರು, ಅಲ್ಲ ಅಲ್ಲ, ಮಾಧವ್ ಗಾಡ್ಗಿಲಲ್ಲ, ಹೇಳ್ತೀನಿ.
ಮಾಧವ್.
ಅವರು ಸ್ಪೇಸ್ ಸೈನ್ಸ್ಗೆ ಫಾದರ್, ತಂದೆ. UR Rao ಮತ್ತು ಬೇರೆ ಬೇರೆ ಸ್ಪೇಸ್ ಸೈಂಟಿಸ್ಟ್ನೆಲ್ಲನೂ ಬೆಳೆಸಿದವರು ಅವರು. ಇವರಿಬ್ಬರು ಬಗ್ಗೆ ನನಗೆ ತುಂಬ ಗೌರವ. ಸೊ ಇವರಿಬ್ಬರೂ ಪರಿಸರಕ್ಕೆ ಭಾಳ ಆದ್ಯತೆ ಕೊಟ್ಟಂಥವ್ರು. ಸೊ ರೊಡ್ಡಂ ನರಸಿಂಹ ಅವರು ನನಗೆ ಹೇಗೆ ಪರಿಚಯ ಆದರು ಅಂತಂದರೆ, ನಾನು ಎನ್ವೈರ್ಮೆಂಟ್ ಸೆಕ್ರೆಟರಿ ಆಗಿದ್ದಾಗ ಬೆಂಗಳೂರು ಏರ್ ಕ್ವಾಲಿಟಿ ಮಾಡಲಿಂಗ್ ಮಾಡಬೇಕು ಅಂತ, ಮ್ಯಾಥಮೆಟಿಕಲ್ ಮಾಡೆಲ್ ಮಾಡಬೇಕು. ಅದು ಯಾವಾಗ 1973ರಲ್ಲಿ, 1993ರಲ್ಲಿ ಬೆಂಗಳೂರು ಏರ್ ಕ್ವಾಲಿಟಿ ಇನ್ನೂ ಅಷ್ಟು ಕೆಟ್ಟಿರಲಿಲ್ಲ, ಕೆಡೋಕ್ಕೆ ಶುರು ಆಗಿತ್ತು. ಆವಾಗ ಅಲ್ಲಿ ಗ್ರೌಂಡ್ ಲೆವೆಲ್ ಓಝೋನ್ ಅಂತ ಫಾರ್ಮ್ ಆಗಕ್ಕೆ ಶುರುವಾಗಿತ್ತು. ಅದು ಬೇರೆ ದೇಶದಲ್ಲಿ ಭಾಳ ಹಾನಿ ಆಗ್ತಕ್ಕಂಥ ಸೆಕೆಂಡ್ರಿ ಪೊಲ್ಯೂಟೆಂಟ್ ಅಂತ ಗೊತ್ತಿತ್ತು. ಅಲ್ಲಿ ಸೆನ್ಸಾರ್ಸ್ ಹಾಕಿರೋರು. ಸೊ ಹಾಗೂ ವೆಹಿಕ್ಯುಲರ್ ಟ್ರಾಫಿಕ್ಕು ಸ್ಟಾಪ್ ಮಾಡಿಬಿಡೋರು. ಈ ಅನ್ಬರ್ನ್ಡ್ ಹೈಡ್ರೋಕಾರ್ಬನ್ಸು ಇಂಟ್ರ್ಯಾಕ್ಟ್ ಆಗೋದನ್ನು ಅದು ಗಾಳಿನ ಸ್ಪ್ಲಿಟ್ ಮಾಡಿ O and O3 ಮಾಡೋದನ್ನು ಮಾಡ್ತಿದ್ವು. ಅದು ಸೆಕೆಂಡ್ರಿ ಪೊಲ್ಯೂಟೆಂಟ್, ಅದು ಡೆಡ್ಲಿ ಪೊಲ್ಯೂಟೆಂಟ್ ಅಂತ. ಅದು ನಮ್ಮ ದೇಶದಲ್ಲಿ ಆ ಸೆನ್ಸಾರ್ಸ್ ಆಗಿರಲಿಲ್ಲ. ಅದನ್ನು ಮಾಡಬೇಕು ಅಂದ್ಕೊಂಡು ನಾನು ಹೋಗಿ ಅವ್ರ ಜೊತೆಯಲ್ಲಿ ಮಾತಾಡಿದೆ. ಅದು ಅಗತ್ಯವಾಗಿ ಮಾಡಬೇಕಾಗಿರ್ತಕ್ಕಂಥ ಒಂದು ಇದು. ಆದರೆ ಅದಕ್ಕೆ ಮುಂಚೆ ನಾವು ಏನು ಮಾಡೋಣ ಅಂದರೆ, Bengaluru air quality monitoring system ಅಂತ, ಬ್ಯಾಕ್ಸ್ ಅಂತ, Bengaluru air quality monitoring system ಅಂತ ಮಾಡೋಣ ಅಂದ್ಕೊಂಡು ನಾನು ಅವ್ರನ್ನ ಕಲ್ಕೆರೆಗೆಲ್ಲ ಕರ್ಕೊಂಡೋಗಿ ಅಲ್ಲಿ ಅರಣ್ಯೀಕರಣ ಮಾಡಿದ್ದೆಲ್ಲ ಮಾತಾಡಿದ ಮೇಲೆ ಅಲ್ಲಿ ಇನ್ನೊಬ್ಬ ಅಟ್ಮಾಸ್ಫಿರಿಕ್ ಸೈಂಟಿಸ್ಟ್ ಎಲ್ಲ ಸೇರಿಸಿ ಇದು ಮಾಡ್ತೀವಿ, ನಮಗೆ ಬೇಕಾಗಿರೋದು ಒಂದು 5 ಲಕ್ಷ ರೂಪಾಯಿ ಕೊಡಬೇಕು ಮೆಷಿನ್ಸು ಪರ್ಚೇಸ್ ಮಾಡೋದಕ್ಕೆ. ಅದನ್ನು ನಾವು ತಯಾರು ಮಾಡ್ತೀವಿ, ಆಮೇಲೆ ಕಮರ್ಷಿಯಲ್ ಆಗಿ ಇದನ್ನು ಮಾಡ್ಬೋದು ಅಂತ. ಅದನ್ನು ಸರ್ಕಾರಕ್ಕೆ ಮುಂದೆ ತಗೊಂಡೋದಾಗ ನಮ್ಮ ಮಂತ್ರಿಗಳು ಅಪ್ರೂವ್ ಮಾಡಬೇಕಲ್ಲ, ಅವ್ರು ಯಾವನ್ರಿ ಅವನು ರೊಡ್ಡಂ ನರಸಿಂಹ ಅಂದರು. ನನಗೆ ಆಶ್ಚರ್ಯ ಆಯಿತು. ಅಲ್ಲ, ಕೇಳೋ ಒಂದು ಒಬ್ಬ ಕಾರ್ಯದರ್ಶಿ 30 ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಒಬ್ಬ ಕಾರ್ಯದರ್ಶಿ ಆಗಿರ್ತಕ್ಕಂಥ ಒಬ್ಬ ಸಾಮಾನ್ಯ ಜನ ಮಿನಿಸ್ಟರ್ ಆದಾಗ ಕೇಳೋ ಯಾವನ್ರಿ ಅವನು ಅಂದರು. ನನಗೆ ಸಿಟ್ಟು ಬಂತು. ಚೀಫ್ ಸೆಕ್ರೆಟರಿಗೆ ಹೋಗಿ ಹೇಳಿದರೆ ಏನು ಮಾಡೋಕ್ಕಾಗಲ್ಲ ನಾವು, ಅವರು ಜನಗಳು ಅವ್ರನ್ನ ಆರಿಸಿದ್ದಾರೆ, ಅವ್ರ ಮಾತಿಗೆ ಗೌರವ ಕೊಡಬೇಕು ಅಂದರು. ಅಂದರೆ ಎಲ್ಲಿ ಗೌರ್ಮೆಂಟ್ ಫೇಲ್ ಆಗ್ತದೆ ಅಂತ. Chief secretary should have guts to say, Roddam Narasimha is a country's greatest scientist sir, ಈ ಕಾರ್ಯದರ್ಶಿನ ಇನ್ಸಲ್ಟ್ ಮಾಡಬಾರ್ದು ನೀವು, ಇದು ಮಾಡಬೇಕು ಅಂತ ಹೇಳಬೇಕಾಗಿತ್ತು. ಅವ್ರೇನು ಹೇಳಬೇಕು? ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಜನಗಳು ಆಯುಸ್ ಕಳಿಸಿರ್ ಎಲೆಕ್ಟ್ ಮಾಡಿ ಕಳಿಸಿರ್ತಾರಲ್ಲ, ಅವ್ರಿಗೆ ಮರ್ಯಾದೆ ಕೊಡಬೇಕು, not for A scientist. ಎಷ್ಟು ನೋವಾಗುತ್ತೆ ಅಂತಂದರೆ, ಈ ಬ್ಯೂರೋಕ್ರ್ಯಾಟ್ಸ್ ಅವರು ಒಬ್ಬ ಎನ್ವೈರ್ಮೆಂಟ್ ಸೆಕ್ರೆಟ್ರಿ ಸತ್ಯವಾದಿ ಅಂತ ಒಬ್ಬರಿದ್ದರು, ಇಂಡಸ್ಟ್ರೀಸ್ ಸೆಕ್ರೆಟ್ರಿ ಆಗಿ. ಅವರು ನಾನು ಹಲವಾರು ಮೀಟಿಂಗ್ನಲ್ಲಿ ನಾನು ಸ್ವಲ್ಪ ಖಾರವಾಗಿ ಮಾತಾಡ್ತಾ ಇದ್ದಿದ್ದು ನೋಡಿ ನಾನು ಒಂದು ದಿವಸ ಅವ್ರ ಚೇಂಬರ್ಗೆ ಕರೆದ್ರು, ಸತ್ಯವಾದಿ ಅಂತ. I agree with you, your concern and your pain. In future I will not clear any industry without consulting you ಅಂತ ಹೇಳಿದ್ರು. ಅನ್ಫಾರ್ಚುನೇಟ್ಲಿ ಅವ್ರು ತೀರು ಹೋಗ್ಬಿಟ್ರು. We want bureaucrats of that calibre, bureaucrats of the different calibre. ಏ ಬೇಡ, ಹಾಳಾಗೋಗ್ಲಿ, ಅವರು ಜನಗಳ ಆಯುಸ್ ಕಳಿಸಿದ್ದಾರೆ, ಅವ್ರ ಕರ್ಮ ಅವ್ರು ಅನುಭವಿಸ್ಕೊಳ್ಳಿ ಅಂತ ಹೇಳ್ಬಿಟ್ರೆ where the governance will collapse. So ಇದು ರೊಡ್ಡಂ ನರಸಿಂಹ ನನಗೂ ಇದ್ದಂಥ ಒಂದು ದೊಡ್ಡ ಇಂಟಿಮಸಿ. ಸತೀಶ್ ಧಾವನ್ ಇನ್ನೊಬ್ಬರು, ಅವ್ರಿಗೆ ಹೇಳಿದ್ನಲ್ಲ, ಇನ್ನೊಬ್ಬ ಸತೀಶ್ ಧಾವನ್ ಅವರು ಕೂಡ the greatest scientist of our country. You R Rao, Abdul Kalam ಅವ್ರನ್ನೆಲ್ಲರನ್ನು ಬೆಳೆಸ್ತೋರು ಅವರೇ, ಸತೀಶ್ ಧಾವನ್. ಸೊ ಅವರು ಸ್ಯಾಟಲೈಟ್ ಲಾಂಚ್ ಮಾಡಬೇಕಾಗಿದ್ರೆ 50 ಮರ ಕಡಿಬೇಕು ಅಂದರೆ ಅದನ್ನು ಪೋಸ್ಟ್ಪೋನ್ ಮಾಡಿ, ಮರ is more important than launching the satellite ಅಂತ ಹೇಳಿದರು, ಶಿಫ್ಟ್ ಮಾಡಿಸಿದ್ರು. ಆದರೆ ಒಂದು ಹೆಲಿಕಾಪ್ಟರು ಲ್ಯಾಂಡ್ ಆಗೋದಕ್ಕೆ 100 ಮರ ಕಡಿದ್ರು ಅದೇ ಸೈಂಟಿಸ್ಟು. ವಿಜ್ಞಾನಿಗಳಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತ. ಒಬ್ಬ ವಿಜ್ಞಾನಿ ಪರಿಸರಕ್ಕೆ ಅಟ್ಮೋಸ್ಟ್ ಕೇರ್ ಕೊಡ್ತಾರೆ, ಇನ್ನೊಬ್ಬ ವಿಜ್ಞಾನಿ ಬರೀ ಒಬ್ಬ ಪ್ರೈಮ್ ಮಿನಿಸ್ಟರ್ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡೋಕ್ಕೆ 100 ಮರಗಳು ಕಡಿತಾನೆ. 15 ಮರಗಳು ಕಡಿಯೋದಕ್ಕೂ ಕೂಡ ಒಪ್ಪೋದಿಲ್ಲ ಅವರು. ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಹೇಗೆ ನಮ್ಮಲ್ಲಿ ಈ ವ್ಯತ್ಯಾಸಗಳು ಬರ್ತವೆ, ಇದರಿಂದ ಏನಾಗುತ್ತೆ ಅಂದರೆ the victim is mother nature. ಇದು ಸಫರ್ ಮಾಡೋದೇ ಅಮ್ಮ, ಆಕೆ ಶರೀರದ ಮೇಲೆ ಇರ್ತಕ್ಕಂಥ ಮರಗಳು, ಜೀವಿಗಳನ್ನು ಕೊಲೆ ಮಾಡ್ತಕ್ಕಂಥ ವ್ಯವಸ್ಥೆಗಳು. ಸೊ ರೊಡ್ಡಂ ನರಸಿಂಹ ಅವರು ನಮಗೆ ಒಂದು ಸೆಮಿನಾರಲ್ಲಿ, ಒಂದು KT Pandurangi ಅವರು ಒಂದು ಸೆಮಿನಾರ್ ಮಾಡಿದ್ರು. ಅದರಲ್ಲಿ ನಮ್ಮ ಪುರಾಣಗಳಲ್ಲಿ ಏನು ಹೇಳ್ತಾರೆ, ಯಾಕೆ ಇಷ್ಟೆಲ್ಲ ನಾವು ನಮ್ಮ ಪೂಜೆ ಮಾಡೋದು, ಯಾಕೆ ನಾವು ಒಂದು ಹಲವಾರು ಜೈವಿಕ ಕಲ್ಲನ್ನು ಪೂಜೆ ಮಾಡ್ತೀವಿ, ಮಣ್ಣನ್ನು ಪೂಜೆ ಮಾಡ್ತೀವಿ, ಮರವನ್ನು ಪೂಜೆ ಮಾಡ್ತೀವಿ, ಹಾವನ್ನು ಪೂಜೆ ಮಾಡ್ತೀವಿ, ಇದರಲ್ಲಿ ಏನೋ ಅರ್ಥ ಇರಬೇಕು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ಒಂದು ಸೆಮಿನಾರ್ ನಡೀತು. ಅದರಲ್ಲಿ ಒಂದು ಕೀನೋಟ್ ಅಡ್ರೆಸ್ ಕೊಟ್ಟೆ ನಾನು. ಆ ಕೀನೋಟ್ ಅಡ್ರೆಸ್ ಕೊಡುವಾಗ ಅವರು ಅದನ್ನು ಗಂಭೀರವಾಗಿ ಕೇಳಿ ಅದ್ರ ಬಗ್ಗೆ ಯಲ್ಲಪ್ಪ ರೆಡ್ಡಿಯವರು ಇದ್ರ ಬಗ್ಗೆ ಭಾಳ ಒಳ್ಳೆ ಕೀನೋಟ್ ಅಡ್ರೆಸ್ ಕೊಟ್ಟಿದ್ದಾರೆ, ಇದರಲ್ಲಿ ಸಾಕಷ್ಟು ಅಂಶಗಳಿದ್ದಾವೆ ಅಂದ್ಕೊಂಡು. ಆಮೇಲೆ ಇನ್ನೂ ಒಂದು 50-60 ವಿಜ್ಞಾನಿಗಳು ತಮ್ಮದೇ ಆದಂಥ ಸಂಸ್ಕೃತದಲ್ಲಿ ಲೇಖನಗಳನ್ನು ಅಲ್ಲಿ ಮಂಡಿಸಿದ್ರು. ಅಲ್ಲಿ ರೊಡ್ಡಂ ನರಸಿಂಹ ಅವ್ರದ್ದು ಒಂದು ಅಬ್ಸರ್ವೇಷನ್ ಏನಂದರೆ, ಫ್ರಾನ್ಸಿಸ್ ಬೇಕನ್ ಅಂತಕ್ಕಂಥ ಒಬ್ಬ ಫಿಲಾಸಫರು, ಅವನು ಮನುಷ್ಯನೇ ಮುಖ್ಯ, ಮನುಷ್ಯ ನಿಸರ್ಗನ ಯಾವ ರೀತಿ ಬೇಕಾದರೂ ಬಳಸ್ಬೋದು, you can rape, you can destroy, you can blast it, you can do it ಅಂದ್ಕೊಂಡ್ಬಿಟ್ಟು ಅನ್ನೋ ಫಿಲಾಸಫಿನ ಇವತ್ತಿನವರೆಗೂ ನಾವು ಪಾಲಿಸ್ತಾ ಇದ್ದೀವಿ. ಅದನ್ನು ಇವತ್ತು ಕೂಡ ವೆಸ್ಟರ್ನ್ ಡೆವಲಪ್ಮೆಂಟ್ಗೆ ನಾವು ಆದ್ಯತೆ ಕೊಡ್ತೀವಿ. 3 ದಿವಸ 4 ದಿವಸದ ಹಿಂದ್ಗಡೆಗೆ ಅರುಣ್ ಮಿಶ್ರಾ ಅಂತ ಒಬ್ಬರು ಹಿಂದೂ ಎಡಿಟೋರಿಯಲ್ ಪೇಜಲ್ಲಿ ಬರ್ತಿದ್ದಾರೆ, how we are killing our traditional knowledge, decentralise system ಅಂದ್ಕೊಂಡು. ಅದನ್ನು ಓದಿದ್ದೀನಿ, ಬರ್ದಿದ್ದೀನಿ, ನಾನು ಬರ್ಕೊಂಡಿದ್ದೀನಿ. ಅಂದರೆ ನಮ್ಮ ದೇಶಕ್ಕೆ ಬೇಕಾಗಿರೋದು decentralised richest traditional knowledge, integrating the natural resources and developing, adding ecological economical values. Ecological economic values ಮಾಡೋದಕ್ಕೆ ನಮ್ಮಲ್ಲಿ ಜ್ಞಾನ ಇದೆ. ಒಬ್ಬ ಪ್ರೈಮ್ ಮಿನಿಸ್ಟರ್ ಏನು ಮಾಡಿದ ಗೊತ್ತಾ? Nuclear Technology ಕೊಂಡ್ಕೊಳ್ಳೋದಕ್ಕೋಸ್ಕರ 2500 ನಮ್ಮ Traditional Knowledge ಸಿಸ್ಟಮನ್ನು, ಡಾಕ್ಯುಮೆಂಟೆಡ್ ಸಿಸ್ಟಮ್ಗಳನ್ನು ಅಮೆರಿಕಕ್ಕೆ ಕೊಟ್ಬಿಟ್ರು. ಬಾರ್ಗೇನ್ ಏನು ಗೊತ್ತಾ? ಅವ್ರು ನಮಗೆ Nuclear Technology ಕೊಡಬೇಕು. ಎಷ್ಟು ಜಾಣರು ನೋಡಿ ಅಮೆರಿಕನ್ಸ್, ಅವ್ರು ಪೇಟೆಂಟ್ ಮಾಡ್ಕೊತಾರೆ. ಸೊ ಈ ರೀತಿಯಲ್ಲಿ ಇದನ್ನೆಲ್ಲನೂ ಕೂಡ ನಾವು ನೋಡಿದಾಗ ಎಲ್ಲೋ ಏನೋ ಮಾಡಬಾರ್ದ ವ್ಯಭಿಚಾರಗಳಾಗ್ತಾ ಇದ್ದಾವೆ, ಆಗಬಾರ್ದು ಆಗ್ತಾ ಇದ್ದಾವೆ. ಮತ್ತು ಮುಂದಿನ ಪೀಳಿಗೆ ಇದಕ್ಕೆ ಹೊಣೆ, ಅವ್ರ ಸಾಫ್ಟ್ ಟಾರ್ಗೆಟ್ಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org, 9986800600.